ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನನ್ನು ಪ್ರೆಸ್ ಮಾಡಿ. ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ವಿಡಿಯೋ ಹಾಕಿದ ತಕ್ಷಣ ತಮಗೆ ಮೊಟ್ಟ ಮೊದಲಿಗೆ ನೋಟಿಫಿಕೇಷನ್ ಬರೋದ್ರಿಂದ ಎಲ್ಲ ವಿಡಿಯೋಗಳ ಮಾಹಿತಿಯನ್ನು ತಾವು ನೋಡ್ಬೋದು. ದಯವಿಟ್ಟು ಆಲ್ ಬಟನ್ನ ಪ್ರೆಸ್ ಮಾಡಿ. ದಿನಾಂಕ 1-2-2025ರಂದು ತಾಲೂಕಾ ಪಂಚಾಯಿತಿ ಸಿಂದಗಿಯಲ್ಲಿ ಸಮುದಾಯ ಆಧಾರಿತ ಸಮನ್ವಯ ಅಭಿವೃದ್ಧಿ CBIDRCI ಪ್ರಮಾಣಪತ್ರ ತರಬೇತಿ ಕಾರ್ಯಕ್ರಮ 24-25 ವಿಜಯಪುರ ಜಿಲ್ಲಾ ವತಿಯಿಂದ ಮಾನಸಿಕ ಆರೋಗ್ಯದ ತಿಳುವಳಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂದರ್ಭದಲ್ಲಿ ತಾಲೂಕಿನ VRW, URW, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಹಿರಿಯ ನಾಗರಿಕರು ಮತ್ತು ಸ್ಥಳೀಯ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಇದ್ದಿರುವುದರಿಂದ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಗಣ್ಯ ಮಹಾನರಾಗಿ ಆಗಮಿಸಿರುವ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ತಾಲೂಕಾ ಆರೋಗ್ಯ ವೀಕ್ಷಣಾಧಿಕಾರಿ, ದಿವ್ಯಚೇತನ ವಿಶೇಷ ಮಕ್ಕಳ ಶಾಲೆಯ ಸಂಯೋಜಕರು ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಅಧಿಕಾರಿಗಳಾದ ಅನುಪಸ್ಥಿತಿಯಲ್ಲಿ, ಅಂದರೆ ಅವರ ಅಧಿಕಾರಿಗಳು, ಅಂಗವಿಕಲ ಅಧಿಕಾರಿಗಳು ಆಗಮಿಸಿರಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಜಿಲ್ಲಾ ಸಂಯೋಜಕರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಅವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಯಿತು. ಜೊತೆಗೆ ಸಿಂದಗಿ ತಾಲೂಕಾ MRW ಆದಂಥ ಮುತ್ತುರಾಜ್ ಸಾತ್ಯಾಳ್ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಮುಖ್ಯ ಒಂದು ಅತಿಥಿಗಳಾಗಿ ಭಾಗವಹಿಸಿದ್ದರು. ಈ ಒಂದು ತಾಲೂಕಾ MRW ಅವರು ಸಹಿತ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದಕ್ಕಾಗಿ ಅಂಗವಿಕಲರ ಇಲಾಖೆಯ ಒಂದು ಪ್ರತಿನಿಧಿಯಾಗಿ ಅವರು ಸಹಿತ ಒಂದು ಭಾಗವಹಿಸಿದ್ದರು. ಹಾಗೆಯೇ CBID ಕಾರ್ಯಕರ್ತರ ಹೆಸರು, ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದವರ ಹೆಸರು ವಿಠ್ಠಲ್ ಬಾಗೇವಾಡಿ ಹಾಗೂ ಶಾಬುದ್ದೀನ್ ಬುಕ್ಕದ್ ಮತ್ತು ಸಿದ್ದರಾಮ್ ಮೇತ್ರಿ ಹಾಗೂ ಚೈತ್ರ ನಾವಿ, ಪರಶುರಾಮ್ ಯಲಗೋಡ್, ಸುನಂದಾ ಗೌಂಡಿ ಇವರು CBID ಕಾರ್ಯಕರ್ತರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದರು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ RCI ಕಾರ್ಯಕ್ರಮ ಆಗಿರೋದ್ರಿಂದ ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಹೀಗೆ ಮಾಡಿದಂಥ ಕಾರ್ಯಕ್ರಮಗಳ ಫೋಟೋ, ವಿಡಿಯೋ ಮತ್ತು ವಿವರಣೆ ಎಲ್ಲ ವರದಿಯನ್ನು ಅಂಗವಿಕಲರ ಅಂತರಾಳ ಇಡೀ ರಾಜ್ಯದಲ್ಲಿಯೇ ವಿಶೇಷ ಚೇತನರಿಗಾಗಿ ಮತ್ತು ಕೇವಲ ವಿಶೇಷ ಚೇತನರ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವಂಥ ಈ ಒಂದು ಚಾನಲ್ನಲ್ಲಿ ತಾವು ವರದಿ ಪ್ರಸಾರ ಮಾಡಬಹುದು.
ಎಲ್ಲಿದ್ದೀವಿ, ಯಾವಾಗ ಮತ್ತೆ ಯಾವ ದೇಶದ ಎಲ್ಲ ಇದ್ರ ಅದಕ್ಕೆ ಒಂದ್ ಸ್ವಲ್ಪ ನೆನಪು ಬರ್ಬೇಕಲ್ಲ, ಅದು ಇಲ್ಲ ಅದು.
ಹಾಗಾಗಿ ಈ ಒಂದು ವರದಿಯನ್ನು ಮುತ್ತುರಾಜ್ ಸಾತ್ಯಾಳ್, MRW taluk panchayat Sindagi ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಬಟ್ ಅದಕ್ಕೆ ಏನೇ ಆಗ್ಲಿ ನಾವು ಎಲ್ಲರೂ ಒಳ್ಳೆ ವಾತಾವರಣದಲ್ಲಿ ಒಳ್ಳೆ ರೀತಿಯಿಂದ ಇದ್ದು ಸೋದರತೆ ಮನೋಭಾವನೆ, ಮತ್ತೊಂದು ಇನ್ನೊಬ್ಬರಿಗೆ ನಾವು ತೊಂದರೆ ಮಾಡ್ದಂಗೆ ಇದ್ರೆ ಅದನ್ನೇ ಎಷ್ಟೋ ಶತ ಶತ ಕೋಟಿಗಳು ಅವ್ರಿಗೆ ಪುಣ್ಯ ಬರ್ತದೆ ಅಂತ ನಂದು ಭಾವನೆ.
ಅವರಿಗೆ ಧನ್ಯವಾದಗಳು.
ಅವ್ರಿಗೆ ಒಳ್ಳೆ ಅಂದ್ರೆ ಎಲ್ಲಿ ನಿಮ್ಮಿಂದ ಸಹಾಯ ಮಾಡ್ಲಿಕ್ಕೆ ಕಡೆ ಹೋಯ್ತು, ಬಟ್ ಆ ತೊಂದರೆ ಕೊಡದಿದ್ದಂತ ನೋಡ್ಕೊಂಡ್ಬಿಟ್ರೆ ಸಾಕದು. ನಿಮ್ಮಷ್ಟು ಅವರಷ್ಟಿಗೆ ಅವ್ರು ಬಿಟ್ಬಿಡ್ಬೇಕು, ನಿಮ್ಮಷ್ಟು ನೀವು ಇರ್ಬೇಕು. ಅವ್ರು ಸುಮ್ಮನೆ ಇರ್ತಾರ, ಏನಾದ್ರು ಒಂದು ಕಿರ್ಕ್ ಮಾಡಿ ತ್ರಾಸ ಕೊಡೋದು ಅವ್ರಿಗೆ. ಅದು ಅಂದ್ರೆ ವಾತಾವರಣ ಕೇಳಕ್ಕೆ, ಮಾನಸಿಕ ಏನು ತೊಂದರೆ ಆಗ್ಲಿಕ್ಕೆ ಇವೆಲ್ಲ ಕಾರಣ. ಇವು ವಿಕೃತ ಕಾಮ ಯಾಕೆ ಆಗ್ತದ ಈಗ ಅಂದ್ರೆ, ಸಾರಿ, ವಿಕೃತ ಮನುಷ್ಯ ಯಾಕೆ ಆಗ್ತದ? ಬಟ್ ಅದು ಒಬ್ರು ಆಸ್ತಿ ಕಸ್ಕೊಂಡ್ರೆ ಅಥವಾ ಏನನ್ನ ಕಸ್ಕೊಂಡ್ರೆ ಅವಾಗ ಏನಾಗ್ತದ, ಒಬ್ಬ ಅದು ಸುಮ್ಮನೆ ಇರ್ತಾನ ಅವನು, ಅವ್ನು ಸರಿನೇ ಇರ್ತದ, ಬಟ್ ಅವನಿಗೆ ಡಿಸ್ಟರ್ಬೆನ್ಸ್ ಮಾಡಿ ನನಗೆ ಬೇಕಂತೇಳಿ ಅವನಿಗೆ ಬಲವಂತ ಮಾಡೋದು, ಏನು ಹೊಡೆಯೋದು ಬಡೆಯೋದು, ಅವಾಗ ಏನಾಗುತ್ತೆ, ವಿಕೃತ ಮನುಷ್ಯ ಆಗಿಬಿಡ್ತಾನ ಅವನು. ಏನ್ ಮಾಡ್ಬೇಕು, ನಾವು ಮಾಡಿದ್ರೆ ಮಾಡ್ಬಿಡ್ಬೇಕು. ಜಸ್ಟ್ ಬರೋದಲ್ಲಿ ಈಗ ಅಲ್ಲಿಗೆ ಎಲ್ಲಿಗೆ ಬಂತದ್ದು ಮಾನಸಿಕ ಕಾಯಿಲೆನೇ ಇದು.
ಖಾಲಿ, ಹೌದು.
ಎಲ್ಲಿಗೆ ಬಂತದ್ದು, ಒಬ್ಬ ಕೊಲೆಗಾರಕಾಗಿ ಕೊಲೆ ಗಡಕನಾಗಿ ದೊಡ್ಡ ಟೆರರಿಸ್ಟ್ ಏನೇನೋ ಆಗಿಬಿಡ್ತಾರೆ ಅಲ್ಲಿ ಅವರು. ಇದೆಲ್ಲ ಒಂದು ವಾತಾವರಣ ಚೆನ್ನಾಗಿ ಮಾಡಬೇಕಾದ್ರೆ ಇಂಥ ತರಬೇತಿ ಇದಾವಲ್ಲ, ಬಹಳ ಒಳ್ಳೆ ಉಪಯೋಗಕಾರಕವಾಗಿದೆ. ಮತ್ತು ಅಷ್ಟೇ ಸಮಾಜವನ್ನು ತಿದ್ದುವಂತ ಒಂದು ಇದು ನಿಮ್ದು ಏನು ಕೆಲಸ ಇದೆ, ಬಹಳ ಒಳ್ಳೆಯ ಕೆಲಸ ಇದೆ. ನಿಮಗ ಈ ಒಂದು ಸಭೆ ಬರೆದ್ರೆ ಈ ವರ್ಕ್ಶಾಪ್ ಪರವಾಗಿ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು.
Thank you, thank you sir.
ಇದು ಇಂಥ ಕಾರ್ಯಕ್ರಮ ಎಲ್ಲ ಕಡೆ ಆದ್ರೆ ಸ್ವಲ್ಪ ನಿಮ್ಗೆ ಚೆನ್ನಾಗಿ ಆಗ್ತದ. ಬಟ್ ಇದು ನಿಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ, ನಮ್ಮ CDPOದಿಂದಲೇ, ನಿಮ್ದು ಇವ್ರದಿಂದಲೇ ಇಲ್ಲಿ ತಿಳಿಸೋದಕ್ಕಿಂತಲೂ ಕಾಲೇಜ್ ಒಂದು PU college, degree ಕಾಲೇಜಲ್ಲಿ ಆಗುವಂಥದ್ದು ವ್ಯವಸ್ಥೆ ಆಗ್ಬೇಕಲ್ಲಿ. ಅಲ್ಲಿ ಏನಂದ್ರೆ ಟೀನೇಜ್ ಇರ್ತಾರೆ ಬಹಳಷ್ಟು, ಮೇಜರ್ ಟ್ರ್ಯಾಕಿಂಗ್ ತಪ್ಪೋದು ಅಲ್ಲಿ. ಆ ಟ್ರ್ಯಾಕಿಂಗ್ ಏನು 21 ಏಜ್ ಕ್ರಾಸ್ ಐತಲ್ಲ, ಬಟ್ ಅವ್ರು ಎಲ್ಲಿ ಸ್ಟೇಬಲ್ ಆಗಿಟ್ಬಿಡ್ತಾರೆ. ಅದು ಅಂಥವು ಏನು ಕೇಸಸ್ ಆಗೋದಿಲ್ಲ, ಯಾವುದು ಮಾನಸಿಕ ಡಿಪ್ರೆಷನ್ ಆಗೋದಿಲ್ಲ, ಯಾವುದು ಡಿಸ್ಟರ್ಬೆನ್ಸ್ ಆಗೋದಿಲ್ಲ ಅವರಿಗೆ.
ಹೌದು.
ಅಂತಲ್ಲಿ ಸ್ವಲ್ಪ ಇವೆಲ್ಲ ತರಬೇತಿ ಆಗಬೇಕು ಅವ್ರಿಗೆ. ಇದೇನು ಇದು ಟೆಕ್ಸ್ಟ್ ಬುಕ್ಕನೇ ಇದೆ ಬಿಡೋದು, ಸೈಕಾಲಜಿ ಅಂದ್ರೆ ಟೆಕ್ಸ್ಟ್ ಬುಕ್ ಇದೆ. ಬಟ್ ಇಂಥವು ಅವಾಗ ಅವಾಗ ಅವೇರ್ನೆಸ್ ಕಾರ್ಯಕ್ರಮ ಆಗ್ಬೇಕದು, ಆದ್ರೆ ಒಳ್ಳೇದು.
ಆಗ್ಬೇಕು.
ಬಟ್ ಎಲ್ಲರೂ ಒಂದು ಒಳ್ಳೆ ವಾತಾವರಣದಿಂದ ಇದ್ದು ಒಳ್ಳೆ ಜೀವನ ಇರುತ್ತನ ಒಳ್ಳೆ ರೀತಿಯಿಂದ ಮಾತಾಡ್ತಾ ಬದುಕುವುದೇ ಅದೇ ಒಂದು ದೊಡ್ಡ ನಮ್ಮ ಪುಣ್ಯ, ನಮ್ಮೆಲ್ಲರ ಪುಣ್ಯ ಭಾಗ್ಯ ಅಂತ ಹೇಳ್ತಾ, ಇದು ಇಲ್ಲಿವರೆಗೆ ಈ ಒಂದು ಏನು PPT ತೋರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನ ಅಧ್ಯಕ್ಷ ಸ್ಥಾನ ವಹಿಸಿಕೊಟ್ಟಂತ ಎಲ್ಲ ತಮ್ಮ ಏನು ಯೂನಿಟಿಗೆ ಅಥವಾ ತಮ್ಮ ಎಲ್ಲ ಪರಿವಾರಕ್ಕೆ ನನ್ನ ನಂದನ ಅಭಿನಂದನೆ ಸಲ್ಲಿಸ್ತಾ ನನ್ನ ಒಂದೆರಡು ಮಾತುಗಳಿಗೆ ಅಂತಿಮ. ಜೈ ಹಿಂದ್ ಅಂತ.
ಹೌದು.